ಏ ಬಿಡು ಸುಬಮ್ಮ ಊರಿಗೂ ಹೋಗ್ಬೇಡ ಏನು ಹೋಗ್ತೀಯ ಹ್ಞೂ ನಿಮ್ಮ ಅಣ್ಣಯ್ಯ ತಿರುಗ ಅಲ್ಲಿ ಏನು ಅಮ್ತಾನ ಏನು ಸುಮ್ಮನೆ ಯಾಕೆ ಹೋಗ್ತೀರೋ ಹ್ಞೂ ಇಲ್ಲೇ ಇರಮ್ಮ ಅತ್ತ ಹುಡುಗುರ್ ನೋಡ್ಕಂಡು ಸುಮ್ಮನೆ ಇಷ್ಟ್ರಿಗೆ ಯಾಕಲ್ಲ ಅನ್ನಿಸ್ಕೊತೀಯ ಏ ಇಲ್ಲ ನಾನು ಇರಲ್ಲ ಬಿಡು ಹ್ಞೂ ನಮ್ಮ ಅಣ್ಣ ಹೇಳ ಫೋನ್ ಮಾಡಿದ್ದೆ ನಾನು ನಾನು ನಮ್ಮ ಅಣ್ಣಯ್ಯ ಏ ಅಮ್ಮಣ್ಣ ನೀನು ಬಂದುಬಿಡು ನಿನಗೆ ಏನು ಬೇಕಾದ್ರು ಮಾಡ್ಕೊಡ್ತೀನಿ ಅಂತ ನಮ್ಮ ಈಗ ಅಂಗಡಿ ಮಾಡ್ತಾರೆ ಹೋಟ್ಲು ಮಾಡ್ತಾರೆ ಟೀ ಕಾಫಿ ಇಡ್ಲಿ ವಡೆ ಬೋಂಡ இங்கில்ல எல்லாம் மாட்ரு அக்கே நே மகள கர்க்க வந்துவிடு அம்பார் ம் ஏ டாக்டியர் மனை கட்டியவ் நம்ம அண்ணா இரவு ಎಲ್ಲ ಮಾಡ್ಯಾವೆ ಬಿಸಿನೀರು ತಣ್ಣೀರೆಲ್ಲ ಬತ್ತಾವೆ ಬಾತ್ರೂಮ್ ಒಳಗೆ ಇದ್ದಾವೆ ಎಲ್ಲಿಗೂ ಹೋಗಂಗಿಲ್ಲ ಅಲ್ಲೇ ಉಂಬೋದು ಅಲ್ಲೇ ಕುಕ್ಕ ಅಲ್ಲೇ ಬಿಸಿನೀರು ಎಲ್ಲ ಬರ್ತಾವೆ ಸೋಲಾರ್ ಹಾಕ್ತೇವೆ ಕರೆಂಟ್ ಯಾವಾಗಲೂ ಹೋಗಲ್ಲ ಇಪ್ಪತ್ನಾಲ್ಕು ಗಂಟೆ ಟಿ ವಿ ನೋಡ್ಬೋದು ನಮ್ಮ ನಮ್ಮ ಹೋಟ್ಲುಗಳಿಂದ ನಾವು ಊಟ ನಮ್ಮ ಅಣ್ಣ ಏನಿಲ್ಲ ಎಲ್ಲ ಅಡುಗೆ ಮಾಡ್ತಾನಲ್ಲ ಎಲ್ಲ ಪಾರ್ಸೆಲ್ ಕಳಿಸ್ತಾನೆ ಉಂಬೋದು ಮನೆ ಕೆಮ್ಮದು ಕೂಡ ಇದ್ದಾವೆ ರೂಮ್ ರೂಮ್ನಾಗ ಫ್ಯಾನ್ಗಳು ಎಲ್ಲ ಇದ್ದಾವೆ ಹ್ಞೂ ನನಗೇನು ಇಡೋ ಅಂಥದ್ದೇನಿಲ್ಲ ಹ್ಞೂ ಇಂಥ ಇವ್ರನ್ನೆಲ್ಲ ಐ ಅಂತ ಅಂತದ್ದೇನಿಲ್ಲ ಮಣ್ಣ ಈಗ ಫೋನ್ ಮಾಡಿದ್ನಲ್ಲ ಬಂದು ಬಿಡಮಣಿ ನೀನು ಅಂತ ನಮ್ಮ ಅಣ್ಣಾಯ್ ಅನ ಯಾ ಆಗಲಿ ಯಾಕೆ ಹೋಗ್ತೀಯ ಇಷ್ಟ್ರ ಬರತ್ತಪ್ಪಲ್ಲ ಯಾಕೆ ಸುಮ್ಮನೆ ಆ ಹುಡ್ಗ್ರ ಮಕ್ಕ ನೋಡಲ್ಲ ಈಸ್ ದಿವಸ ನೋಡ್ಕೊಂಡಿದ್ಯಾ ತಿರ್ಗಾ ಇವಾಗ ನೋಡ್ಕೊಂಬಿಲ್ಲ ಅಂದ್ರೆ ನೋಡಿ ಈಸ್ತಿಂದ ನೋಡ್ಕೊಂಡಿದ್ಕೊಂಡು ಸಾತ್ಕೀರಲ್ಲ ನೋಡ್ತೀನಿ ಏನು ಮಾಡೋಕ್ಕಾಗುತ್ತೆ ಹ್ಞೂ ಅವು ಅಂದ್ರೆ ಬುಲ್ದೋಲತ್ತ ಮೇಡಮ್ ಅಯ್ಯಪ್ಪ ಹುಡುಗೈತಿ ಅದು ಬುಲ್ ಉಳ್ಳದಲ್ಲ ಅದೇ ಅದು ಅದು ಓಟಿ ಕೆಟ್ಟದ್ದದ ಅಯ್ಯ ಹುಡುಗ್ನಿ ಅದೇ ಮತ್ತೆ ನನಗೆ ಬರ ಹೇಳದಿರೋದು ನಾನು ಸುಮ್ಮನೆ ಯಂದ್ರ ಅಂತ ತಗೊಂಡೋಗಿದ್ದೀನಿ ಅದು ಕಿತ್ಕೊಂಡು ಇಕ್ಕಬೇಕಂದ್ರೆ ಅದು ಓಟಿ ಕೆಟ್ಟುದ್ದದು ಅದು ಭಾಳ ನಕ್ಕೆ ಆಯ್ ವಿಡಾಗಿ ಹಾಕಂದ ನಂಗೆ ಮಾತಾಡ್ತೀಯ ಹುಡುಗರನ್ನ ಅಯ್ ಅಂತ ಮಾತಾಡಬಾರ್ದು ಚಡಮ್ಮ ಹ್ಞೂ ನೀನು ಈಸ್ತಿಂದ ನೋಡ್ಕೊಂಡಲ್ಲ ಧನವಾಗಿ ಹಂಗೆ ಮಾತಾಡಬಾರ್ದು ಏನು ಮಾತಾಡ್ತೀನಿ ನನಗೆ ಉರಿತೈತೆ ಹುರಿತೈತೇನಾಗಮ್ಮ ಹಂಗೇನಿ ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಅಂದರೆ ನಿಜವಾಗ್ಲೂ ನನಗೆ ಅಷ್ಟು ಹೊಟ್ಟೆ ಉರಿತೈತೆ ಹ್ಞೂ ನೆನೆಸ್ಕೊಬಿಟ್ರೆ ನನಗೆ ಏನು ಮಾಡೋಣಪ್ಪ ಅನ್ನಿಸ್ತೈತೆ ಏನು ಮಾಡೋಣ ಅಯ್ಯಪ್ಪ ಬರಲಿ ಹೇಳಿ ಹೋಗ್ತೀವಿ ನಾವು ಇರಲ್ಲ ಹ್ಞೂ ನಾಳೆ ಬ್ಯಾಗೆಲ್ಲ ರೆಡಿ ಮಾಡಿ ತಿದ್ದೀನಿ ಹೋಗ್ತೀನಿ ಹ್ಞೂ ನಮ್ಮ ಅಣ್ಣಗೂ ಫೋನ್ ಮಾಡಿದ್ದೆ ನಮ್ಮ ಅಮ್ಮನಿಗೆ ಬಾ ಅಮ್ಮ ನಮ್ಮ ಅಣ್ಣಾಯಿಗೆ ಬರ್ತೀನಿ ಅಮ್ಮನಿಗೆ ಬಾ ಅಲ್ಲಿಗೆ ನಮ್ಮ ಊರಾಗಲ್ಲಿ ಗೇಟ್ ಐತಿ ಗೇಟಿನ್ ತಕ್ಕ ಬರ್ತೀನಿ ಬೈಕ್ ತಗೊಂಡು ಬಂದುಬಿಡು ಅಂತ ತಂದೆ ಕಾರೇ ತರಾನೇನು ನಮ್ಮ ಅಣ್ಣ ಹ್ಞೂ ಬೇಡ ಬಿಡು ಕಾರೇನ್ ಬೇಡ ಅಂತಂದೆ ವಲ್ಟೇಜ್ ಇರ್ತೀರ ಬಂದು ಕರ್ಕೊ ಬರ್ತೀನಿ ಅಂದ ಅವ್ ನೋಟು ಹೋಟ್ಲು ಅಂಗಡಿ ಬೇಕ್ರಿ ಬೇರೆ ಮಾಡ್ಯವ್ರೆ ಅದ್ಕೇ ಆ ನೋಟು ಇರಬೇಕು ಇನ್ನೇನು ಬತ್ತಿ ಬಿಡಪ್ಪ ಬಸ್ ಬರ್ತವೆ ನಾನೇ ಬತ್ತೀನಿ ಅಂತ ಹೇಳಿದೆ ಹ್ಞೂ ನಮ್ಮ ಅಣ್ಣ ಏನಿಲ್ಲ ಬಂದುಬಿಡ್ತೀನಿ ಕಾರ್ ತಗೊಂಡು ಅಂಬ್ತಾನೆ ಹ್ಞೂ ಏನಿಲ್ಲ ನಮ್ಮ ಅಣ್ಣ ಅಲ್ಲ ಹೇಳ್ತಾರೆ ಅವರೇನು ಒಂದು ಎರಡು ದಿನ ಆ ನೋಡ್ಕೊಂಬ್ತಾರೆ ನೋಡ್ಕೊಂಬತ್ತಾರೆ ಅಣ್ಣೇರೇ ಆಗಲಿ ತಂಬಗಳೇ ಆಗಲಿ ಯಾರೇ ಆಗಲಿ ಏನೋ ಎರಡು ದಿನ ನೋಡ್ಕೊಂಬತ್ತಾರೆ ಅಷ್ಟೇನೆ ಆಮೇಲೆ ಮೂರನೇ ದಿನದಾಗ ಅವರು ಬೇಜಾರಾಗ್ತಾರೆ ಆಗ್ತಾರೆ ನೋಡಪ್ಪ ಹ್ಞೂ ಹೆಂಗೆ ಹ್ಞೂ ಇಲ್ಲಿ ಬಂದ ಇದ್ದಾರೆ ಹೇಳಿ ಯಾರು ಆಗಲ್ಲ ಕಣಮ್ಮ ಹ್ಮ್ ಏನೋ ಎರಡು ದಿನ ಕರ್ಕೊಂಡು ಹೋಗ್ಬೋದು ಅಷ್ಟೇ ఇలా ఇలా నమ్మ ఏమీ యావ నోడ్కే నమ్ అన్నయ్య యావత్ నన్నేం కైబిడల్ నోడ్కే నమ్మత్కేన హెంకే వన్ బిడు అంతైతే అక్క ఏ నమ్మే నమ్మ అంత బిడత

ಹೌದೇನು ಹಂಗರ ಅಣ್ಣ ಇರು ಮನೆ ಕಡೆ ಕಡೆಗೆ ಇದ್ದಾರಲ್ಲ ನೋಡ್ಕೊಂಬ್ತಾರೆ ಶಾನಕ್ಕಿದ್ರೆ ಅಂತೂ ಪರವಾಗಿಲ್ಲ ಶೆನಕ್ಕಿಲ್ದಿದ್ರೇನೆ ಹ್ಮ್ ಕಷ್ಟ ಅಣ್ಣ ಶನಕ್ಕಿದ್ರೇನು ಹೆಂಗೋ ಬಿಡತ ನಮ್ಮನ್ನು ನೋಡ್ಕೊಂಬ್ತಾನೆ ಅನ್ಬೋದು ಏ ಎರಡು ಡಾಕ್ಟರ್ ಮನೆ ಕಟ್ಟಿರೋದು ಹೊಸ ಮನೆ ನಮ್ಮ ಅಣ್ಣ ಇರೋದು ಹ್ಮ್ ನೀರೆಲ್ಲ ಆ ತಗೊಂಡು ನೀರು ಬರ್ತಾವೆ ಏನಂತಂದೇನಿಲ್ಲ ಹ್ಞೂ ಅಯ್ಯೋ ಸೋಲಾರು ಗೀಜರ್ ಎಲ್ಲ ಶಾನಿ ಅನೇ ನೀರು ಕಾಯ್ಲಿಲ್ಲ ಅಂದ್ರೆ ಗೀಜರ್ ಐತೆ ಬಿಸಿಲಲ್ಲ ಇವಾಗ ಏನು ಸೋಲಾರ ನೀರು ಮಸ್ತಕ್ ಕಾಯ್ತಾವೆ ಹಿಂಗೆ ಹೋಗ್ತಿರುತ್ತಿದ್ದಂಗೆ ಬಂದು ಬಿಡ್ತಾವ ನೀರು ಹ್ಞೂ ನಮ್ಮ ಅಣ್ಣ ಸೀರೆ ತಗೊಂಬಂದ್ರೆ ಹಂಗೇನೆ ಫುಲ್ ರೇಟಿಂಗ್ ಸೀರೆ ತಗೊತಾನೆ ನನಗೆ ಏನು ನೋಡ್ಕೊತಾನೆ ಆವತ್ತೇ ನನಗೇನೇನು ಕಮ್ಮಿ ಮಾಡಿಲ್ಲ ಹ್ಮ್ ಅವ್ರು ನಮ್ಮ ಮನೆಗ್ ಬರಬೇಕಾಗದಿಲ್ಲ ಇಲ್ಲಿ ಬರಲ್ಲ ಅಷ್ಟೇನೆ ಇಲ್ಲಾಂದ್ರೆ ಬರಾರು ಅವ್ರಂತ ಮನೆಯಾಗಿರೋರು ಎಲ್ಲಿ ಡೂಪ್ಲೆಕ್ಸ್ ಮನೆ ನಮ್ಮ ಅಣ್ಣ ಡೂಪ್ಲೆಕ್ಸ್ ಮನೆ ಕಟ್ಟಿರೋದು ಹೌದೇನು ಹ್ಮ್ ಅಲ್ಲ ಎಂದು ಇಲ್ಲಿಗೆ ಒಂದಿನಕ್ಕೂ ಬಂದಿಲ್ಲ ನಿಮ್ಮ ಅಣ್ಣ ಮತ್ತೆ ಅದೇ ಯಾರು ಅದಕ್ಕೆ ಹ್ಮ್ ಅವಾಗ ಯಾವಾಗಲೇ ಮದುವೆ ಆಗ ಸತಿ ಮಾಡಿದ್ರಲ್ಲವಾಗ ಒಂದ್ಸತಿ ಏನಕ್ಕೆ ಕರ್ತ್ ಕಳಿಸ ಒಂದ್ಸತಿ ಬಂದಿದ್ರೆ ನಮ್ಮ ಅಷ್ಟೇ ಏ ಅವ್ರು ಬರಲ್ಲ ಅವರು ಅಂಗಡಿ ಹೋಟ್ಲು ಬೇಕ್ರಿ ಬೇಕ್ರಿ ಮಾಡ್ತಾರಲ್ಲ ಬೇಕ್ರಿ ಸಿಕ್ಕ ತ್ರಿಶು ಹ್ಞೂ ಹೋಟ್ಲುಗಳು ಅಂಗಡಿಗಳು ಹೋಲ್ಸೇಲ್ ಅಂಗಡಿ ಅವ್ರದ್ದು ಏನು ಸಖತ್ತು ವ್ಯಾಪಾರ ವ್ಯಾಪಾರಸ್ಥರು ಎಲ್ಲಿಗೆ ಹೋಗಕ್ಕಾಗುತ್ತ ಎಲ್ಲೂ ಹೋಗೋಕ್ಕಾಗಲ್ಲ ಅದಕ್ಕರ್ಧ ನಮ್ಮ ಅಣ್ಣ ಬರಲ್ಲ ಅಷ್ಟೇ ಡೂಪ್ಲೆಕ್ಸ್ ಮನೆ ಕಟ್ಟಿರೋರು ಚೆನ್ನಾಗೆಲ್ಲ ನಾ ಮನೆ ಮನೆ ನಮ್ಮಂಥ ಮನೆಗಳಿಗೆ ಆಗಲ್ಲ ನಮಗೆ ನಮ್ಮ ಏ ನಮ್ಮಯ್ಯಪ್ಪು ಕಂಪ್ನಿ ನಮ್ಮ ಅಣ್ಣ್ಯಾರ ಬಂದರೆ ಕುಕ್ಕಮಕ್ಕೆ ನಿಂಥ ಮಕ್ ಮನೆ ಸೇನಕ್ಕಿಲ್ಲ ಇಟ್ಟು ಕಟ್ಟು ಅಂತ ಅಯ್ಯೋ ಯಾಕೆ ಮನೆ ಕಟ್ಟೋಂಗಿಲ್ಲ ಏನಿಲ್ಲ ನಾಳೆ ಮನೆಯಾಗಿಂಥ ಮನೆ ಇರೋಕ್ಕಾಗಲ್ಲ ಯಪ್ಪ ನಮ್ಮ ಅಣ್ಣರ ಮನೆಗೆ ಹೋದ್ರೆ ಬರೋಕ್ಕೆ ಮನ್ಸು ಬರೋಲ್ಲ ಹಂಗೈತೆ ಮನೆ ಅಂತೂ ಹ್ಞೂ ಒಯ್ ತುಪ್ಪ ಬಳ್ಕೊಬೋದು ನಮ್ಮ ಅಣ್ಣ ಮನೆ ಹಂಗೈತಿ നാട്ട് കലസായി ഓക്കേ നമ്മ ടി നാ ബോഴത്താള സുമു അവർ ബൈ നമ്മെ ഹേ നമ്മ ഹെ ഹിങ്ക ഏർത്താ അവർ ഒന്നിസ്കോ ബി നോടലില്ല സുഖം തോന്നു നോടല്ല ഏനില്ല സുമ് ബിൽഡപ്പ് കൊടുത്താളെ ഹരോ ഏനോ അവർ ബാഗു റെഡി മാു അല്ലവര ഏനങ്ങ ആട്ടാ ഊർഗ്ന ഊർഗ്ഗേ അതാളെ ഹോംങ്കില്ല ഏനില്ല സുനേ ഊർഗ്ന ഊർഗ്ഗ അതായത് ഇത്തി എത്ത ഓത് ఏ సుమ్నే హోల్ తగ్ అగల్ సుమ్ అతను సకజాయి బసయ్య హమ్మది హెడ్కే అడిగా మడి కరీలో బా బా అంతి కర్కండతే బలవంత మండవళు సుమ్ కైబు అగల్ కాల్ తగ్గ దాసీకి వేళవళు బందలు ನಮ್ಮ ಅಣ್ಣ ಇವತ್ತೇ ಎಮ್ತಲ್ಲ ನಗಮ್ಮ ಯಾವತ್ತೂ ಅಷ್ಟೇ ಹ್ಞೂ ಯಾವತ್ತು ನಮ್ಮ ಅಣ್ಣಯ್ಯ ನನಗೆ ಯಾವತ್ತೂ ಆಗಲೇಣೋ ನೀನು ಬರ್ಬೇಡಮ್ಮ ಇಲ್ಲಿಗೆ ಅಂತ ಅಂಬಲ್ಲ ಬಾ ನಿನಗೆ ಯಾತ್ ಬೇಕು ತಕೊಂಡು ಹೋಗಿ ಬಾ ಅಂತ ಕೇಳುತ್ತೆ ನಿನ್ನ ಮಗಳಿಗೆ ಎಂಥ ಬಟ್ಟೆ ಬೇಕು ಬಾ ಅಂತ ಬಾ ನಿನಗೆ ಎಂಥ ಸೀರೆ ಬೇಕು ಬಾ ತಕ ಬಾ ಅಂತ ನಮ್ಮ ಅಣ್ಣಯ್ಯ ಅಂಬ್ತಾರಮ್ಮ ಒಂದು ಹಿಡ್ಕೆ ನಾವು ಹೋಗೋಕ್ಕಾಗಲ್ಲ ತರೋಕ್ಕಾಗಲ್ಲ ಏನ ಎಲ್ಲಿರ್ಬೇಕಲ್ಲಿರ್ಬೇಕು ಇರ್ಬೇಕು ನಿನ್ನಿಷ್ಟ ನಿನ್ನ ಇಷ್ಟ ನೋಡಿ ಎದ್ದತ್ತಾಗ ನಮ್ಮ ಅಣ್ಣ ಇರು ಇಡ್ಲಿ ಮಾಡ್ತಾರೆ ಬಿಸಿ ಬಿಸೇವು ಹ್ಞೂ ಎದ್ದ ಏಳು ಗಂಟೆ ಏಳುವರೆಗೆ ಎದ್ದ ಏಳುವರೆ ಎಂಟು ಗಂಟೆ ತನಕ ಮನಿ ಅಮ್ಮಣ್ಣೆ ನೀನೇನು ಎದ್ದಾಳಬೇಡ ಯಾತು ನಿನ್ ಬದುಕು ಮಾಡಬೇಡ ಅಂತ ನಮ್ಮ ಅಣ್ಣ ಹೋದ್ರಂತೂ ಒಂದು ಬೋದಕ್ಕೆ ಮುಟ್ಸಲ್ಲ ಹ್ಞೂ ಒಂದು ಪಾತ್ರೆ ತೊಳಿಬೇಡ ನೀನು ಒಂದು ಟೀ ಲೋಟ ತೊಳಿಬೇಡ ಯಾಕಿಲ್ಲ ಹೋಟ್ಲಾಗ ಅಲ್ಲೇ ಇರುತ್ತೆ ಟೀ ಹೋಗಿ ಕುಡ್ದುಬಿಡ ಅದೆಯಾ ಹ್ಞೂ ಆಮೇಲೆ ಇಡ್ಲಿ ಆಗಿರ್ತಾ ಬಿಸಿ ಬಿಸಿ ಇಡ್ಲಿ ಪಲಾವ್ ಚಿತ್ರಾನ್ನ ಮಾಡ್ತಾರೆ ನನ್ನ ಹುಡುಗಿಗೆ ಬೇಕ್ರಿ ತಿಂಡಿ ಮಸ್ತ್ அது அக்கே ஊருகோகன்பா ஊர்வா அம்பு நகம்மா ம் பேக்கிரி முக்கியார நம்ம அண்ணு பேக்கிரி திண்டி மஸ்து ம் ஏனில் தந்துவிடுத்து நம்ம மஸ்தாகித்தம்மங்கில் ஒண்ணு உணு அம்பளு அந்த மனியாக அல்லே இத்தவன் நம்ம அண்ண ஏனில் அம்னி வந்துவிடு அந்தவனே ம் ಕಾರ್ ತತ್ತಿನಿಂದ ನಾನು ಬಿಡಪ್ಪ ಕಾರ್ ಇನ್ನ ಯಾಕೆ ಅಂತ ಸುಮ್ಮನಾಗಿದ್ದೀನಿ ಹ್ಞೂ ಏನು ಬೇಡ ಕಣಪ್ಪ ಬಿಡು ಬಸ್ ಬತ್ತ ಮಸ್ತಾಗಿ ಬ್ತೀನಿ ಏನು ಫ್ರೀ ಬಸ್ ಐತಿ ಅಂತ ಗೌರ್ಮೆಂಟ್ ಬಸ್ ಸೀದಾ ಹೋಗುತ್ತೆ ಫ್ರೀ ಬಸ್ ಬಿಡ ಅಣ ಅಂತಂದು ಹ್ಞೂ ಯಾಕೆ ಕಾರು ಬೈಕು ಇವಪ್ಪು ನಮ್ಗೊಂದು ಜಿಟ್ಟು ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಅಣ್ಣಗೆ ಅಲ್ಲೇ ಬರ್ತಾರೆ ಆಸ್ಪತ್ರೆ ಡಾಕ್ಟ್ರೇ ಬರ್ತಾರೆ ಮಂತಕ್ಕೆ ಅಲ್ಲಿಗೆ ಬಂದು ನೋಡೋಗ್ತಾರೆ ಹಂಗಿಕ್ಕ ನಮ್ಮ ಅಣ್ಣ ಎಲ್ಲ ಹ್ಞೂ ನಾನೇನಿಲ್ಲ ಓದೋ ಗನ ನೋಡ್ಕೆಪ್ಪ ನಮ್ಮ ಅಣ್ಣ ಹೆಂಗ ಬಿಡತ್ತ ಅಣ್ಣಕ್ ತಂಗಿ ಚೆನ್ನಾಗಿದ್ದೀರಲ್ಲ ಚೆನ್ನಾಗಿರ ನನಗೆ ನನ್ನ ತಮ್ಮ ಹ್ಞೂ ಏನು ಕೊಡ್ಲಿಲ್ಲ ತಮ್ಮ ಮಾತಾಡ್ಸಲ್ಲ ಹ್ಞೂ ನಮ್ಮ ತಮ್ಮ ನಾನು ಮಾತಾಡ್ಸಲ್ಲ ಹೇಗ ನೀನು ಚೆನ್ನಾಗೈಲ್ಲ ಚೆನ್ನಾಗಿರು ಹ್ಞೂ ಚೆನ್ನಾಗಿತ್ಕೊಂಡು ಹೋಗ್ಬೇಕು ಏನ ಯಾವತ್ತೂ ಅಷ್ಟೇ ನಮ್ಮ ನನ್ನ ಏ ನೀನು ಬಾರಾಮ್ನಿ ಹೋಗಮ್ಮಣಿ ಹ್ಞೂ ಬಾರಾಮಣಿ ಚೊಣಮ ಹ್ಞೂ ತಮ್ಮತಾನೆ ಹ್ಞೂ ಹೆಂಗೆ ಕಾಯ್ತಾನೆ ಗೊತ್ತಿ ಒಂದು ಫೋನ್ ಮಾಡಿ ಸತ್ತ ಹಾಕಬಂಗ್ ಗೊತ್ತಾನೆ ಏನು ಮಾಡೋದು ಹೋಗ್ತೀನಿ ನಾನು ಹ್ಞೂ ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಹೋಗ್ತೀನಿ ಹ್ಞೂ ಸರಿ ಅಮ್ಮ ಆಯ್ತು ಹೇಳಿ ಹೋಗಿ ಬಸಪ್ಪ ಹೇಳಿ ಹೋಗು ಅಯ್ಯೋ ಅಯ್ಯೋ ನೋಡ್ಬೋದು ಹೇಳ್ಬೋ ಹೇಳಕ್ಕಾಗಲ್ವಲ್ಲಪ್ಪ ಏನು ಅಣ್ಣ ಅಣ್ಣ ಅಂತ ಬೆಳಗ್ಗೆಯಿಂದ ಬಿಡೋಕ್ಕೆ ಕೊಟ್ಟಿದ್ದು ಕೊಟ್ಟಿದ್ದೆ ಎಲ್ಲರೂ ನಮ್ಮ ಅಣ್ಣ ಹಂಗೆ ನೋಡ್ಕೊತಾನೆ ಹಿಂಗೆ ನೋಡ್ಕೊಂತಾನೆ ಅಂತ ಯಾತ್ ನೋಡ್ಕೊತಾರೋ ಯಾತು ಬಿಡ್ತಾರೋ ಹಿಂಗೆ ನೋಡ್ಕೊಂಬ್ರಿ ಯಾರು ಹಿಂಗೆ ಹೇಳ್ಕೊಂಡು ಕಾಣಲ್ಲ ಹೋಗ್ಬೇಕಾ ಹೊಲ್ಟಾರು ಸುಮ್ಮನೆ ನಾವು ಊರಿಗೆ ಹೋಗ್ತೀವಿ ಅಂತ ಮುಂಚ್ಕಂಡು ಹೊಲ್ಟಾರು ಸುಮ್ಮನೆ ಬ್ಯಾಗ್ ತಗೊಂಡು ಹೋಗ್ಬೇಕು ಅಂತ ಅದ್ರಾಗೆ ನಾವು ಊರಿಗೆ ಹೋಗ್ತೀವಿ ಅಂತ ಬ್ಯಾಗಲ್ಲಿ ರೆಡಿ ಮಾಡಿಕ್ಕಿ ಮೆರೆಸ್ತಾ ಇರೋದು ನೋಡು ಏನು ಆಡ್ಕೊಳೆಲ್ಲಿ ಹೋಗಲ್ಲ ಸುಮ್ಮನಿರು ಹ್ಞೂ ಸುಮ್ಮನೆ ಅಣ್ಣ ಅಣ್ಣ ಅಂತ ಹೇಳ್ತಾಳೆಂದೆಂದನು ಅವ್ರಿಂದ ಬಂದಿಲ್ಲ ಏನಿಲ್ಲ ಅವ್ರಿಂದ ಮಾಡಿಲ್ಲ ಏನು ಏಳು ಸವಾಸನೆ ಬೇಡ ಅಂಬ್ತಾರವ್ರ ಅಲ್ಲಿ ಹ್ಞೂ ನಾವು ನೋಡಿದೀವಿ ಏಳು ಬಂಡವಾಳ ಎಲ್ಲ ಗೊತ್ತಿರೋದೇನು ಸುಮ್ಮನೆ ನಮ್ಮ ಅಣ್ಣ ಅಂತ ದೊಡ್ಡದಾಗಿ ಹೇಳ್ಕೊಂಬತ್ತಾಳ ಅಷ್ಟೇ ಅಣ್ಣ ಮಾತಾಡಿಸಿದಸ್ತಾನೆ ಅಯ್ಯಮ್ಮ ಅವ್ರು ಅದಕ್ಕೆನೂ ಮಾತಾಡ್ಸೋಲ್ಲವಂತ ಹ್ಞೂ ಹೇಳ್ತಿತ್ತು ಬಸಣ್ಯರಾದ್ರೆ ಅದಕ್ಕೇನು ಮಾತಾಡ್ಸಲ್ಲ ಅಂತ ಅಲೋ ಸುಮ್ಮನೆ ಏನು ಹೇಳ್ತಾಳಮ್ಮ ಅಲ್ವಾ ಹಂಗೆ ಹೇಳ್ತಿದ್ಲು ಹ್ಞೂ ಕಮ್ಮ അല്ല കംക്കംലമ്മ നോക നോക്തീ നമ്മെ രംഗ് നോട് കേര നോട് കത്ത നമ്മെ രംഗേ ഹെ അത് ഏ സു ഏഴാളു അത് ബേടക്കേനെ നാൾ ബോ സൗര സുമ്പേ ഏഴ് എന്ത് നോഡ്രാ വീക്ഷകരേ ചൗടമ നമ്മെ രംഗ് നോട് കാരണം നോട് കത്ത ഏൻ ബിൽഡ് കൊടുത്താ അല്ല ഹിങ്കെ ബിൽഡ് കൊടദു സുമേ കായ് ബിൽഡ് കൊടുത്താളെ ನೋಡ್ತಾ ಇರಿ ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಬಗ್ಗೆ ನೀವು ಮೂವಿ ಫುನ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಾನು ನಮ್ಮ ಚಾನಲ್ನಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರಿಗೆ ಧನ್ಯವಾದಗಳು